ಹಾಯ್ ಮಾಡು.
ಈ ಮಿನಿಸ್ಟ್ರುಗಳು ಹೇಗೆ ಅವ್ರ ಸೀಟ್ನ ಬಿಟ್ಕೊಡಲ್ವೋ ಹಾಗೆ ನಾನು ಯೂಟ್ಯೂಬ್ ಮಾತ್ರ ಯಾವತ್ತಿಗೂ ಬಿಟ್ಕೊಡಲ್ಲ. ಸೊ ನಾನು ಎಜುಕೇಷನ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಯಾವುದು ನಾನು ತಗೊಂಡಿರೋ ಕೋರ್ಸು?
ದೇವ್ರೆ, ಯಾವ ವರ್ಕೌಟು ಬೇಡ, ಮನೆಯೆಲ್ಲ ಗುಡ್ಸ್ಕೊಂಬಂದ್ರೆ ಸಾಕು. ದಿನಕ್ಕೊಂದು 4 ಸರಿ ಗುಡ್ಸಿದ್ರೆ ಸಣ್ಣಕ್ಕಾಗೋಗ್ತಾರೆ. ಯಾವ ಜಿಮ್ಮು ಬೇಡ, ಏನು ಬೇಡ. ಸಾರ್ಸೋಣ ಅಂತ ಬಂದರೆ ಬಿಸಿ ನೀರು ಬಂದಿದೆ. ನನಗೆ ಇವಾಗ ಸಾರ್ಸೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಬಿಸಿ ನೀರು, ಒಂದು ಬಕೆಟ್ ಬಿಸಿ ನೀರು ವೇಸ್ಟ್ ಆಗ್ತಾಯಿದೆ ಅಂತ ಬೇಜಾರಾಗ್ತಾ ಇದೆ.
ಒಂದು ಸೊಗಸಾದ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್, ಹೆಂಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ರಂಗೋಲಿ ಹಾಕ್ಬೇಕಂದ್ರೆ ನಿಜವಾಗ್ಲೂ ತಾಳ್ಮೆ ಇರಬೇಕು. ರಂಗೋಲಿ ಹಾಕಿ ಬರೋಷ್ಟೊತ್ತಲ್ಲಿ ಅಷ್ಟೊತ್ತಲ್ಲಿ ನನ್ನ ಮಗಳು ಎದ್ದೋಳ್ಬಿಟ್ಟಿದ್ದಾಳೆ. ಸೊ ಇನ್ನಾಗಲ್ಲ ಅಷ್ಟೇ, ಅವಳು ಎದ್ಮೇಲೆ ಕೆಲಸ ಮುಗೀತೀನಿ, ಯಾವ ಕೆಲಸ ಮಾಡೋಕ್ಕಾಗಲ್ಲ.
ಗ್ರೀನ್ ಟೀ ಫುಲ್ಲು ಆರೋಗಿತ್ತು ಫ್ರೆಂಡ್ಸ್. ನಾನು ಯಾವಾಗಲೂ ಸಿಪ್ ಸಿಪ್ಪಾಗಿ ಕುಡಿತಾ 10 ನಿಮಿಷ ಕುಡಿತಾ ಇದ್ದೆ ಗ್ರೀನ್ ಟೀ. ಇವತ್ತು ಘಟಘಟ ಅಂತ ಒಂದು 10 ಸೆಕೆಂಡಲ್ಲಿ ಕುಟ್ಬಿಟ್ಟಿದ್ದೀನಿ. ಟೋನರ್ ಥರ ನಾನು ಇದನ್ನ ಯೂಸ್ ಮಾಡ್ತೀನಿ. ಇದನ್ನು
ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ಪೂಜೆ ಮಾಡೋಣ ಅಂತ. ಶ್ವೇತ ಹೂಗಳಿಂದ ದೇವ್ರಿಗೆ ಇವತ್ತು ಪೂಜೆ ಮಾಡ್ತೀನಿ.
ಟಿಫನ್ನು ಅನ್ನ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ, ಇದಕ್ಕಿನ ಬೇಳೆ ಸಾಂಬಾರು. Hi friends, good morning, welcome to my channel. So ಇವತ್ತು ಸೋಮವಾರ ಬೆಳಗ್ಗೆ 7:30ಗೆ ಎದ್ದಿದ್ದೀನಿ. ಈಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2-3 ದಿವಸದಿಂದ ಲಾಗ್ ಮಾಡಲಿಲ್ಲ. ಸೊ ಎಲ್ಲರೂ ನನ್ನ ಮರ್ತೋಗ್ಬಿಟ್ಟಿರ್ತೀರ, ಗಾಯತ್ರಿ ಯೂಟ್ಯೂಬ್ ವಿಡಿಯೋ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದಾಳೆ ಅಂತ ಅಂದ್ಕೊಂಡ್ಬಿಟ್ಟಿರ್ತೀರ ಅಲ್ವಾ? ಸೊ ಆ ಥರ ಏನೂ ಇಲ್ಲ. ಈ ಮಿನಿಸ್ಟ್ರುಗಳು ಹೇಗೆ ಅವ್ರ ಸೀಟ್ನ ಬಿಟ್ಕೊಡಲ್ವೋ ಹಾಗೆ ನಾನು ಯೂಟ್ಯೂಬ್ ಮಾತ್ರ ಯಾವತ್ತಿಗೂ ಬಿಟ್ಕೊಡಲ್ಲ. ಸೊ ಒಂದು ಸ್ವಲ್ಪ ಬ್ಯುಸಿ ಆಗಿದ್ದೆ. ಹಾಗೆ ನಾನು ಎಜುಕೇಷನ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ. ಸೊ ಯಾವುದು ನಾನು ತಗೊಂಡಿರೋ ಕೋರ್ಸು ಏನು ಅಂತ ಅಂದ್ಬಿಟ್ಟು ಈ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಲಾಗ್ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಬಂದೆ. ತುಂಬ ಚಳಿ ಇದೆ. ಇವಾಗ ಮೇಯ್ನ್ ಕೆಲಸ ಇರೋದೇನು ಅಂದರೆ ಗುಡಿಸಿ ಸಾರಿಸಿ ರಂಗೋಲಿ ಹಾಕಬೇಕು. ಸೊ ಅದು ಹಾಕ್ಬಿಟ್ಟು ಮತ್ತೆ ಸಿಗ್ತೀನಿ.
ಯಪ್ಪ ದೇವ್ರೆ, ಯಾವ ವರ್ಕೌಟು ಬೇಡ, ಮನೆಯೆಲ್ಲ ಗುಡ್ಸ್ಕೊಂಬಂದ್ರೆ ಸಾಕು. ದಿನಕ್ಕೊಂದು 4 ಸರಿ ಗುಡ್ಸಿದ್ರೆ ಸಣ್ಣಕ್ಕಾಗೋಗ್ತಾರೆ. ಯಾವ ಜಿಮ್ಮು ಬೇಡ, ಏನು ಬೇಡ. ಸೊ ಇಷ್ಟೆಲ್ಲ ಗುಡ್ಸೋಷ್ಟೊತ್ತಲ್ಲಿ ನನ್ನ ಸೊಂಟ ಬಿದ್ದೋಯ್ತು ಫ್ರೆಂಡ್ಸ್. ಸಾರ್ಸೋಣ ಅಂತ ಬಂದರೆ ಬಿಸಿ ನೀರು ಬಂದಿದೆ. ನನಗೆ ಇವಾಗ ಸಾರ್ಸೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಬಿಸಿ ನೀರು, ಒಂದು ಬಕೆಟ್ ಬಿಸಿ ನೀರು ವೇಸ್ಟ್ ಆಗ್ತಾಯಿದೆ ಅಂತ ಬೇಜಾರಾಗ್ತಾಯಿದೆ. ಇರಲಿ, ಹೆಂಗೋ ಹಾಕೋಣ ಬನ್ನಿ.
ಒಂದು ಕೈಯಲ್ಲಿ ಹರಸಾಹಸ ಮಾಡೋದಂದರೆ ಏನು ಗೊತ್ತಾ ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ. ಸೊ ಒಂದು ಕೈಯಲ್ಲೇ ನೀರು ಹಾಕೋಣ ಅಂತ ಹೋದೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಬೇಡ ಅಂತಂದ್ಬಿಟ್ಟು ಇವಾಗ ನೀರು ಈ ಥರ ಚುಮುಕ್ಸ್ತಾ ಇದ್ದೀನಿ. ಇನ್ನಾಗಲ್ಲ, ಫೋನ್ನ ಎತ್ತಿಟ್ಬಿಟ್ಟು ಕ್ಲೀನಾಗಿ ಸಾರಿಸೋಣ ಅಂತ ಅಂದ್ಬಿಟ್ಟು ಸಾರಿಸಿದ್ಮೇಲೆ ಯಾವ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಮೊಬೈಲಲ್ಲಿ ಹುಡುಕಿ ಕೊನೆಗೆ ಒಂದು ರಂಗೋಲಿ ಹಾಕಿದ್ದೀನಿ.
ಒಂದು ಸೊಗಸಾದ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್, ಹೆಂಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೆಮ್ಮಣ್ಣು ಹಾಕಿದರೆ ಚೆನ್ನಾಗಿರೋದು, ಟೈಮ್ ಆಗಿಲ್ಲ ಇವತ್ತು, ಸ್ವಲ್ಪ ಲೇಟ್ ಆಗೋಯ್ತು ಎಲ್ಲ ಮಾಡೋಷ್ಟೊತ್ತಲ್ಲಿ. ರಂಗೋಲಿ ಹಾಕ್ಬೇಕಂದ್ರೆ ನಿಜವಾಗ್ಲೂ ತಾಳ್ಮೆ ಇರಬೇಕು. ರಂಗೋಲಿ ಹಾಕಿ ಬರೋಷ್ಟೊತ್ತಲ್ಲಿ ಅಷ್ಟೊತ್ತಲ್ಲಿ ನನ್ನ ಮಗಳು ಎದ್ದೋಳ್ಬಿಟ್ಟಿದ್ದಾಳೆ. ಸೊ
ನಮ್ಮಪ್ಪ ಎತ್ಕೊಂಡು ಅವಳನ್ನ ಓಡಾಡಿಸ್ತಾಯಿದ್ರು. ಇನ್ನಾಗಲ್ಲ ಅಷ್ಟೇ, ಅವಳು ಎದ್ಮೇಲೆ ಕೆಲಸ ಮುಗೀತು, ಇನ್ನು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ.
ಗ್ರೀನ್ ಟೀ ಮಾಡಿ ಕುಡಿದಿರ ಹಾಗೆ ಇಟ್ಟಿದ್ದೆ, ಮರ್ತೋಗ್ಬಿಟ್ಟಿದ್ದೆ. ಈಗ ಮೇಲ್ಗಡೆ ಬಂದಿದ್ದೀನಿ ಕುಡಿಯೋಣ ಅಂತ. ಸೊ ಫ್ರೆಂಡ್ಸ್, ನನ್ನ ಮಗಳು ಇವಾಗ ಎದ್ದಿದ್ದಾಳೆ, 8 ಗಂಟೆಗೆ ಎದ್ದಿದ್ದಾಳೆ. ಇನ್ನೂ ನಿದ್ದೆ ಕಣ್ಣಲ್ಲಿದ್ದಾಳೆ. ಅವಳನ್ನ ಎತ್ಕೊಂಡು ಓಡಾಡ್ಸೋದೇ ಇವಾಗ ಕೆಲಸ. ಅವಳನ್ನ ಮಾತಾಡಿಸಿ ಆ್ಯಕ್ಟಿವ್ ಮಾಡಬೇಕು, ಇಲ್ಲಾಂದರೆ ಓಡಾಡಿಸ್ತಾ ಇರಬೇಕು. ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಯಾರಿದ್ದಾರೆ ನೋಡು, ನನ್ನ ಕೈಯಲ್ಲಿ ಏನಿದೆ ನೋಡು. ಹಾಯ್ ಮಾಡು, ಹಾಯ್ ಮಾಡಿ. ಏನು ಕಾಣಿಸ್ತಾ ಇಲ್ವ ನಿನಗೆ? ಸೊ ಕೆಳಗಡೆ ಚಳಿ ಆಗ್ತಾಯಿತ್ತು ಫ್ರೆಂಡ್ಸ್, ಮೇಲ್ಗಡೆ ಬಂದಿದ ತಕ್ಷಣ ಮೈ ಬೆಚ್ಚಗೆ ಆಗ್ತಾಯಿದೆ. ಸೂರ್ಯನ ಬೆಳಕು ಮುಖಕ್ಕೆ ಹೊಡಿತಾ ಇದೆ, ಮೈ ಬೆಚ್ಚಗೆ ಆಗ್ತಾಯಿದೆ. ಸೊ ಯಾವಾಗ ಯಾವಾಗ ಬಿಸಿಲು ಬರುತ್ತೆ ಅಂತ ಕಾಯ್ತಾ ಇರ್ತೀನಿ ನಾನು. ಚಳಿ ಇದ್ದಾಗ ಬಿಸಿಲು ಬಂದರೆ ಈ ಥರ ಮೇಲ್ಗಡೆ ಬಂದು ಬಿಸಿಲು ಕಾಯಿಸ್ಕೊಳ್ಳೋದು ಚೆನ್ನಾಗಿರುತ್ತೆ.
ಗ್ರೀನ್ ಟೀ ಫುಲ್ಲು ಆರೋಗಿತ್ತು ಫ್ರೆಂಡ್ಸ್. ನಾನು ಯಾವಾಗಲೂ ಸಿಪ್ ಸಿಪ್ಪಾಗಿ ಕುಡಿತಾ 10 ನಿಮಿಷ ಕುಡಿತಾ ಇದ್ದೆ ಗ್ರೀನ್ ಟೀ. ಇವತ್ತು ಘಟ ಘಟ ಅಂತ ಒಂದು 10 ಸೆಕೆಂಡಲ್ಲಿ ಕುಡಿದ್ಬಿಟ್ಟಿದ್ದೀನಿ. ಇದೇನು ಗೊತ್ತಾ, ಗ್ರೀನ್ ಟೀ ಬ್ಯಾಗ್. ಇದನ್ನು ನಾನು ಡಸ್ಟ್ಬಿನ್ಗೆ ಹಾಕಲ್ಲ, ಇದನ್ನು ಫಸ್ಟು ಯೂಸ್ ಮಾಡ್ತೀನಿ. ಇದನ್ನು ಫೇಸ್ಗೆ ಈ ಥರ ಎಲ್ಲ ಅಪ್ಲೈ ಮಾಡ್ಕೊ. ಸೊ ಇದರಲ್ಲೂ ಕೂಡ ಒಳ್ಳೆಯ ಅಂಶ ಇರೋದ್ರಿಂದ ನಾನು ಈ ರೀತಿ ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ. ಟೋನರ್ ಥರ ನಾನು ಇದನ್ನ ಯೂಸ್ ಮಾಡ್ತೀನಿ. ದಿನ
ಕಸದಲ್ಲಿ ರಸ ಮಾಡು ಅಂತ ದೊಡ್ಡವ್ರು ಹೇಳಿದ್ದಾರೆ.
ಯಾವಾಗಲೂ ದಿನ ಅಷ್ಟೇ, ಗ್ರೀನ್ ಟೀ ಕುಡಿದಿದ ತಕ್ಷಣ ಗ್ರೀನ್ ಟೀ ಬ್ಯಾಗಲ್ಲಿ ಈ ರೀತಿ.
ಅದಕ್ಕೆ ಕಸಕ್ಕೆ ಹಾಕೋಕ್ಕಿಂತ ಮುಂಚೆ ಅದರಲ್ಲಿ ಏನಾದರೂ ಬೆನಿಫಿಟ್ಸ್ ಇದೆಯಾ, ಏನಾದರೂ ಯೂಸ್ಗಾಗುತ್ತಾ ಅಂತ ನೋಡಿಕೊಂಡು, ಏನಾದರೂ ಯೂಸ್ಗಾದರೆ ಬಿಡದೆ ಅದನ್ನು ಉಪಯೋಗಿಸ್ಕೊಂಡು ಆಮೇಲೆ ಅದನ್ನು ಡಸ್ಟ್ಬಿನಲ್ಲಿ ಬಿಸಾಕೋದು. ಸೊ ಈ ಥರ ವೇಸ್ಟ್ ಆಗಿರೋದನ್ನ ಯಾವಾಗಲೂ ಡಸ್ಟ್ಬಿನಲ್ಲಿ ಹಾಕೋದು ಒಳ್ಳೆಯದು. ಹಾಗೆ ನಮ್ಮ ಆಲೋಚನೆಯಲ್ಲಿ ಏನಾದರೂ ವೇಸ್ಟ್ ಆಲೋಚನೆಗಳೇನಾದರೂ ಬಂದರೂ ಅದನ್ನು ಡಸ್ಟ್ಬಿನಲ್ಲಿ ಹಾಕೋದು ಒಳ್ಳೆಯದು. ಸೊ ರಸ್ಕು ಹಾಲು ಪಾಪುಗೆ ಕೊಟ್ಟೆ, ನನ್ನ ಹಸ್ಬೆಂಡ್ ತಿನ್ನಿಸ್ತಾ ಇದ್ದಾರೆ. ಇದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಪೂಜೆ ಮಾಡೋಣ ಅಂತ. ಇವತ್ತು ಸೋಮವಾರ ಅಲ್ವಾ, ಈಶ್ವರಂಗೆ ವಿಶೇಷವಾಗಿ ಪೂಜೆ ಮಾಡೋಣ ಅಂತಿದ್ದೀನಿ. ಎಲ್ಲ ಬಿಳಿ ಹೂವುಗಳು ತಂದಿದ್ದಾರೆ. ಸೊ ಶ್ವೇತ ಹೂಗಳಿಂದ ದೇವ್ರಿಗೆ ಇವತ್ತು ಪೂಜೆ ಮಾಡ್ತೀನಿ. ಸೊ ನೋಡಿ, ಅಷ್ಟೊತ್ತಲ್ಲಿ ನನ್ನ ಮಗಳು ಬಂದಿದ್ದಾಳೆ. ಅವಳು ಕುಂಕುಮ ಇಡು ಅಂತಂದ್ಲು, ಅವಳಿಗೂ ಕುಂಕುಮ ಇಟ್ಟು ಆಮೇಲೆ ನೋಡಿ ಇಲ್ಲಿ ತುಳಸಿ ಗಿಡಕ್ಕೂ ಕೂಡ ಪೂಜೆ ಮಾಡಿದ್ದೀನಿ. ತುಳಸಿ ಗಿಡ ಯಾಕೋ ಎಷ್ಟು ತುಳಸಿ ಗಿಡಗಳನ್ನ ನೆಟ್ಟಿದ್ದೀವೋ ಅಂದರೆ ಯಾವುದೂ ಸರಿಗೆ ಬರ್ತಾನೆ ಇಲ್ಲ. ಇದಾದರೂ ಪರವಾಗಿಲ್ಲ, ಬರ್ತಾಯಿದೆ, ನೋಡೋಣ. ಸೊ ಈ ರೀತಿ ದೇವ್ರ ಮನೆ ಪೂಜೆ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಎಜುಕೇಷನ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಹೌದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾವ ಕೋರ್ಸ್ ತೊಗೊಂಡಿದ್ದೀನಿ ಅಂದರೆ B.Ed course ತೊಗೊಂಡಿದ್ದೀನಿ. ಸೊ B.Ed course ಮಾಡಬೇಕು, ಇನ್ಮೇಲೆ ಅದು ಸ್ಟಡಿ ಮಾಡೋದಿರುತ್ತೆ.
ಇವತ್ತು ಟಿಫನ್ನು ಅನ್ನ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ, ಇದಕ್ಕಿನ ಬೇಳೆ ಸಾಂಬಾರು. ಸೊ ಇಲ್ಲಿ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ, ಇಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಸಾಂಬಾರು ರೆಡಿ ಮಾಡ್ಕೊಬೇಕು.
ಸೊ ಇದಕ್ಕಿನ ಬೇಳೆ ಸಾಂಬಾರು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದಕ್ಕಿನ ಬೇಳೆ ಇನ್ನೇನು ಸೀಸನ್ ಮುಗಿತಾ ಬಂತು, ಬೇಸಿಗೆ ಕಾಲ ಬಂದಿದ ತಕ್ಷಣ ಇದಕ್ಕಿನ ಬೇಳೆ ಕಡಿಮೆ ಆಗಿಬಿಡುತ್ತೆ. ಸೊ ನಂಗೆ ತುಂಬ ಇಷ್ಟ ಇದಕ್ಕಿನ ಬೇಳೆ, ನನಗೆ ಅಂತಾರೆ ನನ್ನ ಹಸ್ಬೆಂಡ್ಗೆ, ಮನೇಲಿ ಎಲ್ಲರಿಗೂ ಇಷ್ಟ. ಮಾಡೋದೇ ಸ್ವಲ್ಪ ಕಷ್ಟ, ಅದನ್ನು ನೆನೆಸಿ ಇದ್ಕಿ ಎಲ್ಲ ಮಾಡಬೇಕಲ್ಲ. ಸೊ ಕೊನೆಗೂ ಅನ್ನ ಸಾಂಬಾರು ಮಾಡಿಕೊಂಡೆ. ಸೊ ಈಗ ಅನ್ನ ಸಾಂಬಾರು ಊಟ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿಬಿಟ್ಟೆ, ಮಧ್ಯಾಹ್ನಕ್ಕೂ ಅದೇ ಅನ್ನ ಸಾಂಬಾರು, ಆದರೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಪಾಪುಗೂ ತಿನ್ನಿಸಿ ರೆಡಿ ಮಾಡಿಸಿ ಅವಳನ್ನೂ ಈಗ ಕರ್ಕೊಂಡು ಹೋಗಬೇಕು. ಆಲ್ರೆಡಿ ಸ್ಕೂಲಿಂದ ಕಾಲ್ ಬಂದಿದೆ, ಇನ್ನೂ ಕರ್ಕೊಂಬಂದಿಲ್ವಾ ಅಂತ. ಸೊ ನಾನು ಮಾರ್ನಿಂಗ್ 7:30 ಟು ನಾನು 10:30 ನನ್ನ ಲಾಗ್ನ, ಮಾರ್ನಿಂಗ್ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದೇ ನನ್ನ ಮಾರ್ನಿಂಗ್ ರೊಟೀನು. ಸೊ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.